ಎಲ್ಲರೂ ಅನುಕೂಲವಾಗಿದ್ದಾರೆ ಸರ್. ನನ್ನ ಮೈ ದೊಡ್ಡ ಮೈದ ಒಬ್ಬ ಇದ್ದಾನೆ, ಎರಡನೇವನು ಒಬ್ಬ ಇದ್ದಾನೆ, ನನಗೆ ತಮ್ಮ ಇದ್ದಾನೆ, ನನ್ನ ತಂಗಿ ಇದ್ದಾಳೆ, ಎರಡು ತಂಗಿ ಇದ್ದಾರೆ, ಎಲ್ಲ ಇದ್ದಾರೆ ಸರ್.
ಅವ್ರನ್ನೆಲ್ಲ ಅವರೆಲ್ಲ ಇದ್ದು ನೀವು ಆಶ್ರಮಕ್ಕೆ ಬಂದು ಸೇರೋದು ತಪ್ಪಾಗಲ್ವಮ್ಮ?
ಸರ್ ಅವರೆಲ್ಲರೂ ಇದ್ರೂ ನಾನು ಯಾರ ಹಂಗಲ್ಲೂ ಇರಬಾರ್ದು ಅಂತ ಇದ್ದೀನಿ ಸರ್ ನಾನು. ಇವಾಗ ನಾನು ಒಬ್ರ ಹಂಗೆ ಹೋದರೆ ನನಗೆ ಹಂಗಿಸಿ ಮಾತಾಡ್ತಾರೆ, ಇರೋ ಬರೋದೆಲ್ಲ ಮಗಂಗೆ ಕೊಟ್ಬಿಟ್ಟು ಏನು ಗತಿ ಇಲ್ಲದೆ ಇವಾಗ ಇಲ್ಲಿ ಬಂದಿದ್ದಾಳೆ ಅಂತ ಹಂಗಿಸ್ತಾರೆ ಅಲ್ವಾ.
ಈಗ
ತಕ್ಕ ಮಟ್ಟಿಗೆ ಇಂಗ್ಲೀಷು ಮಾತಾಡ್ತೀನಿ, ಓದ್ತೀನಿ ಸರ್, ಎರಡು ಮಾಡ್ತೀನಿ.
ಅಯ್ಯೋ ಏನು ಬೇಡಮ್ಮ, ಬ ಬನ್ನಿ.
ಏನೋ ನನ್ನ ಕೈಲಾಗಿದ್ದು ನೀವು ಏನು ಕೆಲಸ ಹೇಳ್ತೀರೋ ಅದು ಮಾಡ್ತೀನಿ.
ಏನು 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 ಬೇಡ, ಏನು ಬೇಡ, ಏನು ಕೆಲಸ ಮಾಡೋದು ಬೇಡ.
ನನಗೆ ಮಾತ್ರೆ ಔಷಧಿ ಒಂದು ಹೊತ್ತು ಊಟ ಕೊಟ್ಟರೆ ಸಾಕು ಸರ್.
ಇಲ್ಲ, ಅವೆಲ್ಲ ತಲೆ
ಔಷಧಿ ಮಾತ್ರೆಗೆ ಒಬ್ರ ಕೈ ಚಾಚೋ ಮಟ್ಟಕ್ಕೆ ಬಂದಿದ್ದೀನಿ, ಅದಕ್ಕೆ ಫೋನ್ ಮಾಡಿದೆ.
ಇಲ್ಲ ಬೇಡ. ಈಗ ನೀವು ಯಾವಾಗ ಯಾವಾಗ ಬರ್ತೀರ ಬನ್ನಿಮ್ಮ.
ಹ್ಞೂ ಹ್ಞೂ
ಯಾವಾಗ ಬಂದರೂ ಆ aasare ಬಾಗಿಲು ತೆಗೆದಿರುತ್ತೆ, ಬನ್ನಿಮ್ಮ.
ಹಾಂ ಹಾಂ ಸರಿ ಸರ್, ತುಂಬ ಸಂತೋಷ ಸರ್, ತುಂಬ ಸಂತೋಷ.
ದಯವಿಟ್ಟು ಏನು ತಪ್ಪು ತಪ್ಪು ಆಲೋಚನೆ ಮಾಡೋದು ಬೇಡ.
ಆಯಿತು ಸರ್, ಆಯಿತು ಸರ್.
ಯಾವಾಗ ಆಗುತ್ತೆ ಅವಾಗ ಬನ್ನಿ, ಓಕೆನಾ?
ಹಾಂ ಹಾಂ ಸರಿ ಸರ್, ಆಯಿತು ಆಯಿತು ಸರ್.
ಒಳ್ಳೇದಾಗಲಿ.
ತುಂಬ thanks sir, ತುಂಬ thanks sir.
Hello
ಹಾಂ, ಯಾರು?
ಸರ್, ನಾನು ಇಲ್ಲಿ ಬೆಂಗಳೂರಿಂದ
ಹಾಂ
ಇದು ಅದೇ ನಾನು ಹಲೋ
ಸರ್, ಮಾತಾಡಿ ಪ್ಲೀಸ್.
ನಾನು ಒಂದು ವಿಡಿಯೋ ನೋಡಿದೆ, ಅಲ್ಲಿ ಅಜ್ಜಿ ಅಮೇರಿಕಾದಿಂದ ಫೋನ್ ಮಾಡಿದರು
ಹ್ಞೂ
ನಿಮಗೆ, ಅದು ಅವ್ರನ್ನ ನೋಡ್ಕೋಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಮುಸ್ಲಿಮ್ಸು, ನಾವು ಮುಸ್ಲಿಮ್ಸ್ ಫ್ಯಾಮಿಲಿ.
ಹ್ಞೂ ಓಕೆ.
ಅವರು ಬ್ರಹ್ಮಿನ್ಸು ಅಂತ ಗೊತ್ತಾಯಿತು ನನಗೆ.
ಹ್ಞೂ
ಅವ್ರೇನಾದರೂ ಓಕೆ ಅಂದರೆ ನಾವು ನಮ್ಮ ಮನೇಲಿ ಇಟ್ಕೊಳಕ್ಕೆ ರೆಡಿ ಇದ್ದೀವಿ ಸರ್. ಯಾಕಂದರೆ we are okay to non veg ಬಿಡೋದಾದರೂ ಪರವಾಗಿಲ್ಲ.
ಓಕೆ ಓಕೆ ಓಕೆ
ಅವರಿಗೆ ಕೇಳಿ ನೋಡಿ. ಅವರು ಆ್ಯಕ್ಚುಲಿ ನಮ್ಮ ಮದರು ಫಿಫ್ಟಿ ಫೋರಲ್ಲೇ ತೀರೋಗಿದ್ರು.
ಓಕೆ okay
so ಅವ್ರಿಗೂ ಏಜ್ ಫಿಫ್ಟಿ ಫೈವ್ ಇರಬೇಕು ಮೋಸ್ಟ್ಲಿ.
ಹೌದು ಹೌದು ಹೌದು.
ಹಾಂ, ಸೊ ಅವರು ಓಕೆ ಅಂದರೆ ನಾವು ಬೇಕಾದರೆ ನಾನ್ ವೆಜ್ ಸ್ಕಿಪ್ ಮಾಡೋದು ಅಥವಾ ವರ್ಸ್ಟ್ ಕೇಸ್ ನಾವು ಹೊರಗಡೆ ಹೋಟ್ಲಲ್ಲಿ ಎಲ್ಲಾದರೂ ತಿನ್ಬೋದು.
ಹಾಂ, ಅವರಿಗೋಸ್ಕರ ನಾನ್ ವೆಜ್ ಬಿಡ್ತೀನಿ ಅಂತ ಹೇಳ್ತೀರಾ?
ರೆಡಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಏನು ಯಾರಿಗೆ ಜನ ಸಿ ಇದು ತಾಯಂದಿರು ಸಿಗೋದೇ ಕಷ್ಟ ಸರ್. ನಾನ್ ವೆಜ್ ತಿನ್ನೋದು ವಿಷಯ ವಿಷಯ ಅಲ್ಲ, ನಾವೇನು ಊಟ ಬಿಡ್ತಾ ಇಲ್ವಲ್ಲ, ವೆಜ್ ತಿನ್ಬೋದು, ಏನು ಬೇಕಾದ್ರೂ ತಿನ್ಕೊಂಡಿರ್ಬೋದು.
ಹೌದು, ಗ್ರೇಟ್ ಗ್ರೇಟ್ ಗ್ರೇಟ್, ತೊಂದರೆ ಇಲ್ಲ. ಬರಲಿ ಅವ್ರು, ಫಸ್ಟ್ ಇಂಡಿಯಾಕ್ಕೆ ಬರಲಿ. ಇಂಡಿಯಾಕ್ಕೆ ಬಂದ ಮೇಲೆ ನಾನು ಮಾತಾಡೋಣ.
ಹ್ಞೂ
ಬಟ್ ಅದು ಏನಂದರೆ ಈಗ ಅವ್ರ ಒಪ್ಪಿಗೆ ಇರಬೇಕದು.
ಹ್ಞೂ
ಅವ್ರ ಒಪ್ಪಿಗೆ ಇದ್ದರೆ ನಾನು I will.
ಕೇಳಿ ನೋಡಿ ಅವರು. ನನಗೆ ಗೊತ್ತು ಸರ್, ಏಜ್ ಆದಮೇಲೆ ಅವರಿಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಇರುತ್ತೆ, ಡಾಕ್ಟರಿಗೆ ಕರ್ಕೊಂಡು ಹೋಗೋದು ಎಲ್ಲ ಗೊತ್ತು ನನಗೆ.
ಹೌದು ಹೌದು
ಅದೆಲ್ಲ ನಾನು ಬೇರ್ ಮಾಡೋಕ್ಕೆ ರೆಡಿ ಇದ್ದೀನಿ.
ಓಕೆ. ತಮ್ಮ ತಮ್ಮ ಹೆಸರು ಏನಮ್ಮ?
ಅವರು ಬ್ರಹ್ಮಿನ್ಸು, ಅವ್ರಿಗೆ ಅಕ ಹಾಂ
ತಮ್ಮ ಹೆಸರು?
ನನ್ನ ಹೆಸರು ಇಮ್ತಿಯಾಜ್ ಅಂತ.
ಎಲ್ಲಿ, ಬೆಂಗಳೂರಲ್ಲಿರೋದಾ?
ಬೆಂಗಳೂರಲ್ಲಿ ಇದು ಗೊಟ್ಟಿಗೆರೆ ಅಂತ, ಬನ್ನೇರುಘಟ್ಟ ರೋಡಲ್ಲಿ.
ಓ, ಗೊತ್ತಾಯ್ತು ಗೊತ್ತಾಯ್ತು. ಓಕೆಮ್ಮ, ದೇವ್ರು ಒಳ್ಳೇದು ಮಾಡ್ಲಪ್ಪ ನಿಮಗೆ.
ಹಾಂ
ಓಕೆನಾ? ಅವ್ರು ಬರಲಿ ಹಂಗೇನಾದ್ರೆ.
ಹಾಂ ಕೇಳಿ ನೋಡಿ.
Okay
ನಾನು ಸೀರಿಯಸ್ ನಮ್ಮ ಅಂದರೆ ನಾನು ಮನೇಲೂ ಮಾತಾಡಿನೇ ಹೇಳ್ತಾ ಇರೋದು, ಸುಮ್ಮನೆ ಪರ್ಸ್ನಲಾಗಿ ನೋಡಿ ಹೇಳಿಲ್ಲ.
okay
ಮನೇಲಿ ಫ್ಯಾಮಿಲಿಯಲ್ಲೆಲ್ಲ ಮಾತಾಡಿ ಹೇಳಿರೋದು. ನಾವು ವೈಫು ಫ್ಯಾ ಮಕ್ಕಳಿದ್ದೀವಿ, ನಾವು ಮೂರು ಜನ ಮಕ್ಕಳಿದ್ದಾರೆ ನಮಗೆ.
okay okay okay.
ಅದೇ ವರ್ಸ್ಟ್ ಕೇಸ್ ಅಂದರೆ ನಮಗೆ ನಾನ್ ವೆಜ್ ಬೇಕಾದರೂ ಹೋಟ್ಲಲ್ಲೇ ತಿನ್ಕೋಬೋದು. ಅವ್ರಿಗೆ ಹೆಂಗೆ ಏನಾದರೂ ಪ್ರಾಬ್ಲಮ್ಮು.
ಇರಲಿ ಇರಲಿ. ಅಲ್ಲ, ಇಲ್ಲಿ ಬ್ರದರ್, ಈಗ ವೆಜ್ಜು ನಾನ್ ವೆಜ್ಜು ಸಂಬಂಧ ಬರಲ್ಲ.
ಹಾಂ
ಆ ಹ್ಯುಮ್ಯಾನಿಟಿ ಇದೆಯಲ್ಲ, ಅಷ್ಟು ಸಾಕು.
ಹ್ಞೂ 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 ಅಲ್ಲಲ್ಲ, ನಾನು ನನ್ನ ಫ್ರೆಂಡ್ಸ್ ಇದ್ದಾರೆ, ನಾನು ಕೇಳಿದೆ.
ಅರ್ಥ ಆಯ್ತಾ ನಿಮಗೆ? ನೋಡಿ ನಮ್ಮಲ್ಲಿ, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೋಡಿ, ನಮ್ಮಲ್ಲಿ ಬರ್ತಾರಲ್ಲ, ಎಲ್ಲಿ ನಮ್ಮ ಆಶ್ರಮಕ್ಕೆ ಬರೋರಿಗೆ ನಾನು ಜಾತಿ ಕಾಲಮ್ಮೇ ಇಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಈಗ ಬೀದಿ ಬಿದ್ದುಬಿಟ್ಟಿದೀವಿ ನಾವೀಗ. ಬೀದಿ ಬಿದ್ದಾಗ ಯಾವ ಜಾತಿ ಬಂತು ನಂಗೆ?
ಹ್ಞೂ
ಯಾರು ಬರಲಿಲ್ಲ.
ಹ್ಞೂ ಅದೇ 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 ಹೌದು.
ಮನುಷ್ಯತ್ವ ಒಂದೇ ಜಾತಿ ಬಂದಿದೆ ನಮಗೆ ಅಲ್ವಾ? ಅಷ್ಟೊಂದು ಈಗ ನೋಡಿ, ಒಂದು ಹ್ಯುಮ್ಯಾನಿಟಿ ಗ್ರೌಂಡಲ್ಲಿ ನಾವು ನಾನ್ ವೆಜ್ ಬೇಕಾದ್ರೆ ಕ್ವಿಟ್ ಮಾಡ್ತೀವಿ, ಅವ್ರು ಬರ್ಲಿ, ಅವ್ರು ಸಾಕು. ಆ ದೊಡ್ಡ ಗುಣ ಇದೆಯಲ್ಲ, ಅದು ಎಲ್ಲಾ ಜಾತಿಗಿಂತ ದೊಡ್ಡ ಜಾತಿ ಅದು.
ಹ್ಞೂ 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 ಜಾತಿ ಜಾತಿ ಒಂದೇ, ಮನುಷ್ಯ ಜಾತಿ ಸರ್ ಅದು, ಬೇರೆ ಯಾವ ಜಾತಿ ಇಲ್ಲ.
ಓಕೆನಾ? ಇಲ್ಲಿ ಧರ್ಮ ಅಷ್ಟೇ ನಾವಿಟ್ಕೊಂಡಿರೋದು. ಈಗ ನಿಮಗೆ ಚುಚ್ಚಿದ್ರು ಕೆಂಪೆ ಬರೋದು, ನನಗೆ ಚುಚ್ಚಿದ್ರು ಕೆಂಪು ರಕ್ತನೇ ಬರೋದಲ್ವಾ?
ಹ್ಞೂ ಹೌದು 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 ಹೌದು
ಮಾನವೀಯತೆ ಇರಬೇಕು, ಅದೇ ದೊಡ್ಡ ಜಾತಿ. ಓಕೆನಾ?
ಹ್ಞೂ ಹ್ಞೂ
ಹಾಗಾಗಿ ಒಳ್ಳೇದಾಗ್ಲಿ, ಆ ಒಂದು ಒಳ್ಳೆ ದೇವ್ರು ಇನ್ನೂ ಒಳ್ಳೆ ಶಕ್ತಿ ಬುದ್ಧಿ ಕೊಡ್ಲಿ, ಶಕ್ತಿ ಕೊಡ್ಲಿ.
ಹ್ಞೂ
ಓಕೆನಾ?
ಹ್ಞೂ ಹ್ಞೂ ಕೇಳಿ ನೋಡಿ, ನಾನು ಸೀರಿಯಸ್ ಆಗಿ ನಾನು ಇಟ್ ಇಟ್ಕೊಳ್ಳೋಕೆ ರೆಡಿ ಇದ್ದೀನಿ.
ಬರ್ಲಿ, ಅವ್ರು ಬಂದ್ಮೇಲೆ ಮಾತಾಡ್ತೀನಿ ನಾನು. ಓಕೆನಾ?
ಅವ್ರದ್ದು ಏನು ಎಕ್ಸ್ಪೆನ್ಸು ಬೇಕಾದ್ರೆ ನಾನು ಲೀಗಲ್ ಏನಾದರೂ ಮಾಡಬೇಕಾದ್ರು ಮಾಡೋಕ್ಕೂ ರೆಡಿ. ಏನೆಲ್ಲ ನೋಡಿಕೊಂಡು ಅವ್ರು ಅಕಸ್ಮಾತ್ ನಾವು ಇಲ್ಲ ನಾವು ಮುಸ್ಲಿಮ್ಸು ನಾನ್ ವೆಜ್ ಅದು ಇದು ಅಂದರೆ ನಾನು ಅದನ್ನು ಬರ್ಕೊಡ್ತೀನಿ ಬೇಕಾದರೆ, ನಾನ್ ವೆಜ್ ಬಿಡ್ತೀವಿ ನಮ್ಮ ಮನೇಲಿ ಇರಬೇಕಾದ್ರೆ ಅಂತಾದರೂ ಬರ್ಕೊಡ್ತೀನಿ ಬೇಕಾದರೆ.
ಓಕೆ ಬ್ರದರ್, thank you. ಅವ್ರು ಬರ್ಲಿ, ಬಂದ ತಕ್ಷಣನೇ ಫಸ್ಟ್ ಪ್ರಿಫರೆನ್ಸ್ ನಾನು ಕೊಡ್ತೀನಿ, ಕಾಲ್ ಮಾಡ್ತೀನಿ.
ಹ್ಞೂ ಹ್ಞೂ.
ಓಕೆನಾ?